Very simple. ಇವಾಗ ನೋಡಿ, ನೀವು ನಿಮ್ಮ ತಂದೆ ಇದ್ದಾರೆ, ನೀವು ನಿಮ್ಮ ತಾಯಿ ತಂದೆ ಬಂಧು ಮಿತ್ರನ್ನೆಲ್ಲ ನೆನಪು ಮಾಡ್ತೀರೋ ಇಲ್ವಾ? ಅವನ್ನೆಲ್ಲ ಯಾಕೆ ನೆನಪು ಮಾಡ್ತೀರಾ? ಅವ್ರು ನಿಮ್ಗೆ ಜನ್ಮ ಕೊಟ್ಟಿದ್ದಾರೆ, ಪಾಲನೆ ಕೊಟ್ಟಿದ್ದಾರೆ, ಪೋಷಣೆ ಕೊಟ್ಟಿದ್ದಾರೆ, ಅವರಿಂದ ನಿಮ್ಗೆ ಹೆಲ್ಪ್ ಸಿಗುತ್ತೆ, ಅವನ್ನೆಲ್ಲ ನೆನೆಸ್ತೀರಾ. ಅದೆಲ್ಲ ಶರೀರಧಾರಿಗಳ ಜೊತೆಯಲ್ಲಿ ಯೋಗ ಆಯಿತು. ಆದರೆ ಇಲ್ಲಿ ನಾವು ಹೇಳ್ಕೊಡ್ತಾ ಇರೋದು ನಿಮ್ಮ ನೀವು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮ ನೆನಪು ಮಾಡೋವಂಥ ಯೋಗ. ನಿಮ್ಮ ನೀವು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮ ನೆನಪು ಮಾಡಿದ್ರೆ ಪರಮಾತ್ಮನ ಜೊತೆಯಲ್ಲಿ ನಿಮ್ಮ ಕನೆಕ್ಷನ್ ಆಗುತ್ತೆ.
ಕನೆಕ್ಷನ್ ಒಳ್ಳೆ
ಪರಮಾತ್ಮನ ಜೊತೆಯಲ್ಲಿ ಕನೆಕ್ಷನ್ ಆದರೆ ನಿಮ್ಮ ಕರ್ಮ ಕಳೆಯುತ್ತೆ, ನಿಮ್ಮ ಪಾಪ ನಾಶ ಆಗುತ್ತೆ.
ಕಲಿಯುತ್ತೆ.
ನೀವು ಮಾಡಿರುವಂಥ ಪೂರ್ವ ಜನ್ಮದಲ್ಲಿ ಮಾಡಿರೋ ಕರ್ಮ ಇರುತ್ತಲ್ಲ, ಅದು ನಾಶ ಆಗುತ್ತೆ. ಆತ್ಮ ಇವಾಗ ಖಾಲಿ ಆಗೋಗ್ಬಿಟ್ಟೈತಲ್ಲ, ಶಾಂತಿ ಇಲ್ಲ, ಸುಖ ಇಲ್ಲ, ನೆಮ್ಮದಿ ಇಲ್ಲ, ಶಕ್ತಿ ಇಲ್ಲ, ಖುಷಿ ಏನು, ನೆಮ್ಮದಿ ಸಮಾಧಾನ ಏನಿಲ್ವಲ್ಲ, ಅವೆಲ್ಲ ಮತ್ತೆ ಆತ್ಮಕ್ಕೆ ಬರುತ್ತೆ.
ಕಲೆ ಸುಖ ಇಲ್ಲ, ಏನಿಲ್ಲ, ನಿದ್ದೆ ಇಲ್ಲ, ಶಕ್ತಿ ಇಲ್ಲ, ಏನಿಲ್ಲ. ಒಳ್ಳೆ
ಅದಕ್ಕೋಸ್ಕರ ನೀವು ಎದ್ದೇಳ್ತಾ, ಕೂತ್ಕೊತಾ, ನಡೀತಾ, ಓಡಾಡ್ತಾ, ತಿರುಗಾಡ್ತಾ, ಏನೇ ಕೆಲಸ ಮಾಡ್ತಾ ಇದ್ರು ಆ ಪರಮಾತ್ಮ ನೆನಪು ಮಾಡೋದನ್ನ ಯೋಗ.
ಏನು ಮಾಡು
ಪರಮಾತ್ಮ ಯಾರು? ನಮ್ಮ ಆತ್ಮಕ್ಕೆ ತಂದೆ.
ನಮ್ಮ ತಂದೆ.
ನಾವ್ಯಾರು ಅಂದಾಗ ನಾವೊಂದು ಆತ್ಮ. ಆತ್ಮ ಎಲ್ಲಿರುತ್ತೆ? ಹಣೆ ಮಧ್ಯದಲ್ಲಿ.
ಅದೇ.
ಅರ್ಥ ಆಯ್ತಾ? ಈಗ ಆತ್ಮ ಅಂತ ತಿಳ್ಕೊಂಡು ಎಷ್ಟೊತ್ತು ನೆನಪು ಮಾಡ್ತೀರಾ ಡೈಲಿ? ಇನ್ಮೇಲೆ ಇವಾಗ ನೀವು ಆ ದೇವರು, ಈ ದೇವರು, ಆ ಗುಡಿ, ಈ ಗುಡಿ ಎಲ್ಲೆಲ್ಲೋ ಹೋಗ್ತಾ ಇದ್ರಿ. ಇನ್ಮೇಲೆ ಇವಾಗ ಇದು ವಿಷಯ ಗೊತ್ತಾಗೋಯ್ತು, ಪರಮಾತ್ಮ ಯಾರು ಅಂತ ಗೊತ್ತಾಗೋಯ್ತು, ಪರಮಾತ್ಮ ಎಲ್ಲಿದ್ದಾರೆ ಅಂತ ಗೊತ್ತಾಗೋಯ್ತು, ಈ ಮ್ಯೂಸಿಯಂ ಬಂದಮೇಲೆ ನಿಮಗೆಲ್ಲ ವಿಷಯಗಳು ಅರ್ಥ ಆಗೋಯ್ತು.
ಹಾಂ, ಗೊತ್ತಾಯ್ತು.
ಇನ್ಮೇಲೆ ಎಷ್ಟೊತ್ತು ನೆನಪು ಮಾಡ್ತೀರ ನೀವು?
ಒಂದು 5 ನಿಮಿಷ ಮಾಡು ಬೆಳಗ್ಗೆ ಸಾಯಂಕಾಲ.
ದಿನ 5 ನಿಮಿಷ ಮಾಡ್ತೀರಾ? 5 ನಿಮಿಷ, ಹಾಂ, ಬೆಳಗ್ಗೆ ಹೊತ್ತು 5 ನಿಮಿಷ, 10 ನಿಮಿಷ. ನೀವೆಷ್ಟು ಸಮಯ ಮಾಡ್ತೀರಿ ಇನ್ಮೇಲೆ?
5 ನಿಮಿಷ.
5 ನಿಮಿಷ ಸಾಕಾ? 5 ನಿಮಿಷದಲ್ಲಿ ತುಂಬ್ಕೋಗು ಇರುತ್ತಲ್ಲ.
ಯಾಕಂದ್ರೆ ಮನೇಲಿ ಜಿಂದಕನ ಇದೆಯಲ್ಲ ಸರ್.
ಸಾಯಂಕಾಲ ಮಾಡಿರಿ, ಬೆಳಗ್ಗೆ ಹೊತ್ತು ಮಾಡಿರಿ, ಫ್ರೀ ಇದ್ದಾಗ ಮಾಡಿರಿ. ನೀವು ಎಷ್ಟೊತ್ತು ಮಾಡ್ತೀರಾ?
ನಾವು ಅಷ್ಟೇ ಸಮಯ.
ಹಾಂ, ಮಾಡಬೇಕು. ನೀವು ಎಷ್ಟೊತ್ತು ಮಾಡ್ತೀರಾ?
ನಾವು
ಮಾಡ್ತೀರಾ. ದಿನ ಮರೀದಿರಾ. ನೀವೇನು ಮಾಡಿರಿ ಅಂದರೆ, ನೀವು ಪಾತ್ರೆ ತೊಳಿತಾ ಇರ್ಬೋದು, ಬಟ್ಟೆ ಒಗಿತಾ ಇರ್ಬೋದು, ಕೆಲಸ ಮಾಡ್ತಾ ಇರ್ಬೋದು, ಊಟ ಮಾಡ್ತಾ ಇರ್ಬೋದು, ಅಡುಗೆ ಮಾಡ್ತಾ ಇರ್ಬೋದು, ತೋಟದಲ್ಲಿರ್ಬೋದು, ತರಕಾರಿ ಬಿಡಿಸ್ತಾ ಇರ್ಬೋದು, ನೀರು ಕಟ್ತಾ ಇರ್ಬೋದು, ಏನೇ ಕೆಲಸ ಮಾಡ್ತಾ ಇರ್ರಿ, ಬುದ್ಧಿಯಿಂದ ಇದು ಭಗವಂತ ನೆನೆಸು. ಇವಾಗ ನೀವು ಬುದ್ಧಿಯಿಂದ ನಿಮ್ಮ ಮನೆಯಲ್ಲಿದ್ದಾಗ ನಿಮ್ಮ ಮಕ್ಕಳು ಮರಿ ಅವರು ಇವರು ನೆಂಟರು ಬಂಧು ಬಳಗ ನೆನೆಸ್ತೀರಲ್ವ? ಹೆಂಗೆ ನೆನೆಸ್ತೀರಾ? ಅರೆ ಯಾರನ್ನ ನಿಮಗೆ ಟ್ರೈನಿಂಗ್ ಕೊಡ್ತಾರಾ? ನನ್ನ ನೆನ್ಸು ಮಾಡಿರಿ ಅಂತ ಹೇಳ್ತಾರಾ? ಹೇಳಲ್ಲ. ಆದರೂ ನೆನೆಸ್ತೀರಲ್ಲ.
ಯಾರಿಲ್ಲ, ಯಾರು
ಹಂಗೆ ಇಲ್ಲಿ ನಿಮ್ಮ ಟ್ರೈನಿಂಗ್ ಸಿಕ್ಕೋಯ್ತು. ಇವಾಗ ನೀವು ಟ್ರೈನಿಂಗ್ ಪಡ್ಕೊಂಡ್ಬಿಟ್ರೆ ಭಗವಂತನ ಯಾರು ಅಂತ ಗೊತ್ತಾಗೋಯ್ತು, ಆತ್ಮ ಅಂದ್ರೆ ಏನು ಅಂತ ಗೊತ್ತಾಗೋಯ್ತು, ಎಲ್ಲ ವಿಚಾರಗಳು ಅರ್ಥ ಆಗೋಯ್ತು.
ಅರ್ಥ ಆಯ್ತು.
ಇನ್ಮೇಲೆ ಮಾಡಿರಿ. ಯೋಗ ಅಂದರೆ ಕರ್ಮಯೋಗ ಇದು. ಎಲ್ಲ ಬಿಟ್ಬಿಟ್ಟು ನೀವೆಲ್ಲೋ ಕಾಡಿನಲ್ಲಿ ಹೋಗಿ ಕೂತ್ಕೊಂಡು ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಎಲ್ಲ ಮಾಡ್ತಾ ಮಧ್ಯದಲ್ಲಿ ಕೆಲಸ ಕಾರ್ಯಗಳ ಮಧ್ಯದಲ್ಲಿ ನೆನೆಸ್ರಿ ಅಂತ.
ಎಲ್ಲ ಮಧ್ಯದಲ್ಲಿ ಕುತ್ಕೊಂಡು ಮಾಡ್ಬೇಕು, ನೆನ್ಸ್ಕೊಳ್ಳಿ.
ಈಗ ನಿಮ್ಗೇನು ಅನ್ನಿಸ್ತು ಈ ಮ್ಯೂಸಿಯಮ್ ಎಲ್ಲ ನೋಡಿದ್ರಲ್ಲ,
ಇಲ್ಲಿ ಒಳ್ಳೆ ಇದು ಬರುತ್ತೆ ಅಂತ, ಜ್ಞಾನ ಬರುತ್ತೆ.
ಒಳ್ಳೆ ಜ್ಞಾನ ಬರುತ್ತೆ ಅಂತ. ನಿಮ್ಗೇನು ಅನ್ನಿಸ್ತು ಇವೆಲ್ಲ ಕೇಳಿದ್ಮೇಲೆ?
ನಮಗೂ ಒಳ್ಳೆ ಜ್ಞಾನ
ಸಿಕ್ತು ಅಂತ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತು?
ಅದೇ ಸ್ವಾಮಿ.
<laughs> ನೀವು ಅದಕ್ಕೆ ನೆನ್ನೆ ಕೇಳ್ಕೊಂಡೋಗಿ ಇವ್ನ ಕರ್ಕೊಂಡು ಬಂದಿರೋದು ಇಷ್ಟ ಆಗೋಗಿದೆ ನಿಮ್ಮ.
ಹಾ, ಹೌದು. ಹಾ.
ಅಲ್ಲಿ ಪಾರ್ಕಿಗೆ ಊಟ ಮಾಡಕ್ಕೆ ಹೋದ್ವಿ ಸರ್ ಇವಾಗ.
ಹಾಂ ಹಾಂ ಹಾಂ
ಅದಕ್ಕೆ ಬರುವಾಗ ಇಲ್ಲಿ ಚೆನ್ನಾಗಿದೆ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು.
ಒಳ್ಳೆ ಒಳ್ಳೆ. ಇವಾಗ ನೀವೇನು ಮಾಡಿದರೆ ನಿಮ್ಮೂರಿನಲ್ಲಿ ಎಲ್ರಿಗೂ ಇದನ್ನು ಹೇಳಿ, ಊರಿಂದ ಊರಿಗೆ ಹರಡಬೇಕು, ಜನದಿಂದ ಜನಕ್ಕೆ ಹೋಗ್ಬೇಕು ಈ ವಿಚಾರಗಳು. ಪ್ರಪಂಚದಲ್ಲಿ ಕೆಲ್ಸಕ್ಕೆ ಬರದೇ ಇರೋದೆಲ್ಲ ಗೊತ್ತಾಗ್ತಾ ಇದೆ. ಕೆಲ್ಸಕ್ಕೆ ಬರುವಂಥದ್ದು ಯಾವ್ದು ಇಂಪಾರ್ಟೆಂಟ್ ಇದೆ, ಯಾವ್ದು ಜನ ಬೇಕು ಅಂತ ಬಯಸ್ತಾ ಇದ್ದಾರೆ, ಅದು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಇದು ಆಶ್ರಮ ಮಾಡಿರೋದು. ಅರ್ಥವಾಯ್ತಾ? ಓಕೆ.
ಇದ್ರಲ್ಲಿ ಬಂದ ಮೇಲೆ ಇದ್ರ ಜ್ಞಾನ ಒಳ್ಳೆ ಜ್ಞಾನ ಇರಬೇಕು, ಕೆಟ್ಟ ಜ್ಞಾನ ಇರಬಾರ್ದು.
ಅದು ಹೋಗುತ್ತೆ. ಈಗ ನೀವು ಒಳ್ಳೇದು ಪಡ್ಕೊತಾ ಇದ್ರೆ ಕೆಟ್ಟದ್ದು ಹೋಗೇ ಹೋಗುತ್ತೆ.
ಹೋಗುತ್ತೆ.